ಹಾಯ್, ನಮಸ್ಕಾರ ಸ್ಪರ್ಧಾರ್ಥಿಗಳೇ. ನಾವು ಇವತ್ತು ಭಾರತ ಭೂಗೋಳಶಾಸ್ತ್ರದಲ್ಲೇ ಭಾರತದ ಮಣ್ಣಿನ ವಿಧಗಳ ಬಗ್ಗೆ ನೋಡ್ತಾ ಹೋಗೋಣ. ತಮಗೆ ನಮ್ಮ ತರಗತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ತರಗತಿಯಲ್ಲಿ ನಾವು ಮಣ್ಣಿನ ಕೆಲವೊಂದು ಪ್ರಮುಖವಾದ ಅಂಶಗಳನ್ನು ನೋಡ್ತಾ ಹೋಗೋಣ. ಮಣ್ಣಿನ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪೆಡಲಾಜಿ ಅಂತ ಕರೆಯಲಾಗ್ತದೆ. ಪೆಡಲಾಜಿ ಮಣ್ಣಿನ ಬಗ್ಗೆ ಅಧ್ಯಯನ ಮಾಡುವಂಥ ಶಾಸ್ತ್ರ ಇದು ಪೆಡಲಾಜಿ. ಭಾರತದಲ್ಲಿ ಮಣ್ಣು ಸಂಶೋಧನಾ ಸಂಸ್ಥೆ ಎಲ್ಲಿ ಕಂಡುಬರ್ತದೆ ಅಂತ ಕೇಳಿದಾಗ ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ಕಂಡುಬರ್ತದೆ. ಮಧ್ಯಪ್ರದೇಶದ ಭೂಪಾಲ್ನಲ್ಲಿ. ಈ ಮಣ್ಣು ಹೇಗೆ ಉತ್ಪತ್ತಿಯಾಗಿದೆ ಅಂತ ಕೇಳಿದಾಗ ಇದು ಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗಿದೆ. ಯಾವುದರಿಂದ? ಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗಿರುವಂಥದ್ದು. ಮಣ್ಣಿನ ಕಣಗಳನ್ನು ವೆಂಟ್ವರ್ತ್ ಸ್ಕೇಲ್ನಿಂದ ಅಳೆಯುವರು. ಯಾವುದರಿಂದ ಅಳೆಯಲಾಗ್ತದ? ಮಣ್ಣಿನ ಕಣಗಳನ್ನು ವೆಂಟ್ವರ್ತ್ ಸ್ಕೇಲ್ನಿಂದ ಅಳೆಯುವರು. ಪ್ರತಿ ವರ್ಷ ಡಿಸೆಂಬರ್ ಐದರಂದು ಅಂತಾರಾಷ್ಟ್ರೀಯ ಮಣ್ಣು ವರ್ಷವನ್ನು ಆಚರಣೆ ಮಾಡಲಾಗ್ತದ. ಪ್ರತಿ ವರ್ಷ ಡಿಸೆಂಬರ್ ಐದರಂದು ಅಂತಾರಾಷ್ಟ್ರೀಯ ಮಣ್ಣು ದಿನ. ಎರಡು ಸಾವಿರದ ಹದಿನೈದನೇ ವರ್ಷವನ್ನು ಅಂತಾರಾಷ್ಟ್ರೀಯ ಮಣ್ಣಿನ ವರ್ಷ ಎಂದು ಘೋಷಿಸಲಾಗಿರುವಂಥದ್ದು. ಅಂತಾರಾಷ್ಟ್ರೀಯ ಮಣ್ಣಿನ ವರ್ಷ ಯಾವುದು? ಎರಡು ಸಾವಿರದ ಹದಿನೈದು. I C A R ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಭಾರತದ ಮಣ್ಣುಗಳನ್ನು ಎಂಟು ವಿಧಗಳಾಗಿ ವಿಂಗಡಿಸಿದೆ. ಎಷ್ಟು ವಿಧಗಳಾಗಿ? ಎಂಟು ವಿಧಗಳಾಗಿ ವಿಂಗಡಿಸಿದೆ. I C R full form ಏನಂತ ಕೇಳಿದಾಗ Indian Council of Agriculture Research, ಅಂದರೆ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ. ಇದನ್ನು ಎಂಟು ವಿಧಗಳಾಗಿ ವಿಂಗಡಣೆ ಮಾಡಿರುವಂಥದ್ದು ಮಣ್ಣಿನ ವಿಧಗಳಲ್ಲಿ. ಆ ಎಂಟು ವಿಧಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಮೊದಲನೆಯದು ಆ ಮೆಕ್ಕಲ ಮಣ್ಣು, ಎರಡು ಕಪ್ಪು ಮಣ್ಣು, ಮೂರು ಕೆಂಪು ಮಣ್ಣು, ನಾಲ್ಕು ಜಂಬಿಟ್ಟಿಗೆ ಮಣ್ಣು, ಐದು ಮರುಭೂಮಿ ಮಣ್ಣು, ಆರು ಕಾಡು ಮಣ್ಣು, ಏಳು ಜೌಗು ಮಣ್ಣು, ಎಂಟು ಲವಣ ಮತ್ತು ಕ್ಷಾರಯುಕ್ತ ಮಣ್ಣು. ಈಗ ಈ ಮಣ್ಣಿನ ವಿಧಗಳನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲಿಗೆ ಮೆಕ್ಕಲು ಮಣ್ಣು. ಈ ಮೆಕ್ಕಲು ಮಣ್ಣು ಭಾರತದಲ್ಲಿ ಸುಮಾರು ಏಳು ಪಾಯಿಂಟ್ ಏಳು ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವಾಗಿ ಹರಡಿಕೊಂಡಿರುವಂಥದ್ದು. ಅಷ್ಟು ಏಳು ಪಾಯಿಂಟ್ ಏಳು ಲಕ್ಷ ಚದರ ಕಿಲೋಮೀಟರ್ ಪ್ರದೇಶದಲ್ಲೇ ಈ ಮಣ್ಣು ವಿಸ್ತಾರವಾಗಿರುವಂಥ ಮಣ್ಣು. ಇದು ಭಾರತದ ಒಟ್ಟು ವಿಸ್ತೀರ್ಣದ ಶೇಕಡ ಇಪ್ಪತ್ನಾಲ್ಕರಷ್ಟು ಭೂಭಾಗವನ್ನು ಆವರಿಸಿಕೊಂಡಿರುವಂಥದ್ದು. ಎಷ್ಟು ಭಾಗ? ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಭಾಗವನ್ನು ಆವರಿಸಿರುವಂಥದ್ದು. ಮೆಕ್ಕಲು ಮಣ್ಣು ನದಿಗಳ ಸಂಚಯನ ಕಾರ್ಯದಿಂದ ನಿರ್ಮಾಣವಾಗಿರುವಂಥದ್ದು. ಈ ಮಣ್ಣು ನದಿಗಳ ಸಂಚಯನ ಕಾರ್ಯದಿಂದ ನಿರ್ಮಾಣವಾಗಿರುವಂಥದ್ದು. ಹಿಮಾಲಯ ಪರ್ವತದಲ್ಲಿ ಉಗಮವಾದಂತಹ ನದಿಗಳಾದಂತಹ ಸಿಂಧೂ ನದಿ, ಗಂಗಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳಾದಂತಹ ಸೂಕ್ಷ್ಮವಾದಂತಹ ಮಣ್ಣಿನ ಕಣಗಳನ್ನು ಸಾಗಿಸಿ ತಂದು ಆ ಸಂಚಯನ ಮಾಡಿದಂಥ ಮಣ್ಣು ಇದು. ಯಾವುದು? ಮೆಕ್ಕಲು ಮಣ್ಣು.
ಈ ಮೆಕ್ಕಲು ಮಣ್ಣಿನಲ್ಲಿ ಪೊಟ್ಯಾಷ್ ಮತ್ತು ಸುಣ್ಣದ ಅಂಶ ಹೆಚ್ಚಾಗಿರುವಂಥದ್ದು. ಈ ಮಣ್ಣಿನಲ್ಲಿ ಪೊಟ್ಯಾಷಿಯಂ ಮತ್ತು ಸುಣ್ಣದ ಅಂಶ ಹೆಚ್ಚಾಗಿರುವಂಥದ್ದು. ಪೊಟ್ಯಾಷ್ ಮತ್ತು ಪೊಟ್ಯಾಷಿಯಂ ಮತ್ತು ಸುಣ್ಣದ ಅಂಶ ಹೆಚ್ಚಾಗಿ ಕಂಡುಬರುವಂಥದ್ದು ಇಲ್ಲಿ. ಆದರೆ ಸಾರಜನಕ ಮತ್ತು ಜೈವಿಕ ಅಂಶಗಳ ಕೊರತೆ ಇರುವಂಥ ಮಣ್ಣು ಇದು. ಯಾವುದು? ಮೆಕ್ಕಲು ಮಣ್ಣು. ಈ ಮೆಕ್ಕಲು ಮಣ್ಣಿನಲ್ಲಿ ನಾಲ್ಕು ವಿಧಗಳನ್ನು ನೋಡಬಹುದು ನಾವು. ಅಷ್ಟು ವಿಧಗಳು, ನಾಲ್ಕು ವಿಧಗಳು ಯಾವ ಅಂತ ಕೇಳಿದಾಗ ಒಂದು ಆ ಖಾದರ, ಎರಡು ಬಂಗರ, ಮೂರು ಕಂಕರ, ನಾಲ್ಕು ತೆರಾಯಿ ಮಣ್ಣು. ಈ ಖಾದರ್ ಮಣ್ಣು ಅಂತ ಕೇಳಿದಾಗ ಇದು ಹೊಸ ಮೆಕ್ಕಲು ಮಣ್ಣು. ಇದು ಹೊಸ ಮೆಕ್ಕಲು ಮಣ್ಣು ಅಂದ್ರೆ ಈಗ ತಾನೇ ನಿರ್ಮಾಣವಾಗಿರುವಂಥ ಮಣ್ಣು ಇದು ಖಾದರ್, ಹೊಸ ಮೆಕ್ಕಲು ಮಣ್ಣು ಇದು. ಎರಡನೇದಾಗಿ ಬಂಗರ್, ಇದು ಹಳೆಯದಾದ ಮೆಕ್ಕಲು ಮಣ್ಣು, ಹಿಂದಿನ ಕಾಲದಲ್ಲಿ ನಿರ್ಮಾಣವಾಗಿರುವಂಥ ಮಣ್ಣು ಬಂಗರ್ ಮಣ್ಣು. ಇನ್ನು ಕಂಕರ್ ಮಣ್ಣು, ಇದು ಸೂಕ್ಷ್ಮ ಮರಳಿನ ಕಣಗಳಿಂದ ಮಿಶ್ರಿತವಾದಂತಹ ಮಣ್ಣು ಇದು ಕಂಕರ್. ನಾಲ್ಕನೇದಾಗಿ ತೆರಾಯಿ, ಇದು ಜೌಗು ಮಣ್ಣು. ಜೌಗು ಮಣ್ಣು ತೆರಾಯಿ. ಅಂತರ್ಜಲದ ಸಂಪರ್ಕದಿಂದ ಜೌಗು ಹಿಡಿದ ಮೆಕ್ಕಲು ಮಣ್ಣಿಗೆ ತೆರಾಯಿ ಅಂತ ಕರಿತೀವಿ. ತೆರಾಯಿ ಮಣ್ಣು ಹಿಮಾಲಯದ ಅಡಿ ಭಾಗಗಳಲ್ಲಿ ಕಂಡುಬರುವುದು. ಮೆಕ್ಕಲು ಮಣ್ಣು ಭಾರತದಲ್ಲಿ ಎಲ್ಲೆಲ್ಲಿ ಹಂಚಿಕೆ ಆಗಿರುವಂಥದ್ದು ನೋಡ್ತಾ ಹೋಗೋಣ. ಎಲ್ಲೆಲ್ಲಿ ಹಂಚಿಕೆ ಆಗಿದೆ? ಇದು ಉತ್ತರ ಪ್ರದೇಶ್, ಪಶ್ಚಿಮ ಬಂಗಾಳ, ಬಿಹಾರ್, ಹರಿಯಾಣ, ಪಂಜಾಬ್, ಉತ್ತರಾಖಂಡ್, ಅಸ್ಸಾಂ ಮತ್ತು ದಕ್ಷಿಣ ಭಾಗದಲ್ಲೇ ಹರಡಿರುವಂಥದ್ದು. ಮತ್ತು ದಕ್ಷಿಣ ಭಾಗದಲ್ಲಿ ಎಲ್ಲಿ ಅಂತ ಕೇಳಿದಾಗ ಗೋದಾವರಿ, ಕೃಷ್ಣ, ಕಾವೇರಿ ನದಿ ಮುಖಜ ಭೂಮಿಗಳಲ್ಲಿ ಇದು ಹಂಚಿಕೆಯಾಗಿರುವಂಥ ಮಣ್ಣು ಇದು. ಯಾವುದು? ಮೆಕ್ಕಲು ಮಣ್ಣು. ಈ ಮೆಕ್ಕಲು ಮಣ್ಣಿನಲ್ಲಿ ಬೆಳೆಯುವಂಥ ಪ್ರಮುಖ ಬೆಳೆಗಳು ಯಾವಂತ ನೋಡಿದಾಗ ಕಬ್ಬು ಬೆಳೆಯಲಾಗ್ತದೆ ಇಲ್ಲಿ, ಸೆಣಬು, ಎಣ್ಣೆಕಾಳುಗಳು, ಗೋಧಿ ಮತ್ತು ಭತ್ತ. ಈ ಪ್ರಮುಖವಾದ ಬೆಳೆಗಳು ಬೆಳೆಯಲಾಗ್ತದೆ ಇಲ್ಲಿ. ಕಬ್ಬು, ಸೆಣಬು, ಎಣ್ಣೆಕಾಳುಗಳು, ಗೋಧಿ, ಭತ್ತ. ಈಗ ನಾವು ಭಾರತದಲ್ಲಿ ಕಂಡುಬರುವಂತಹ ಎರಡನೇ ಮಣ್ಣಿನ ವಿಧ ಅದು ಕಪ್ಪು ಮಣ್ಣು. ಈ ಮಣ್ಣು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ನಿರ್ಮಾಣವಾಗಿರುವಂಥದ್ದು. ಇದು ಭಾರತದಲ್ಲಿ ಐದು ಪಾಯಿಂಟ್ ನಾಲ್ಕು ಆರು ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವಾಗಿ ಹರಡಿಕೊಂಡಿರುವಂಥದ್ದು. ಈ ಮಣ್ಣು ದಕ್ಷಿಣ ಭಾರತ ಮತ್ತು ಪಶ್ಚಿಮ ಭಾಗದಲ್ಲಿ ಕಂಡುಬರುವಂಥದ್ದು. ಈ ಮಣ್ಣು ಹೆಚ್ಚಾಗಿ ಎಲ್ಲಿ ಕಂಡುಬರ್ತದೆ? ದಕ್ಷಿಣ ಭಾರತದ ಪಶ್ಚಿಮ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಈ ಮಣ್ಣನ್ನು ರೆಗೂರ್ ಮಣ್ಣು, ಎರ್ರಿ ಮಣ್ಣು ಮತ್ತು ಚೆರ್ನೋಜಮ್ ಮಣ್ಣು ಎಂದು ಕರೆಯಲಾಗ್ತದೆ. ನೋಡಿ, ಮಣ್ಣನ್ನು ರೆಗ್ಯೂರ್ ಮಣ್ಣು, ಎರ್ರಿ ಮಣ್ಣು ಮತ್ತು ಚೆರ್ನೋಜಮ್ ಮಣ್ಣು ಎಂದು ಯುರೋಪ್ ಖಂಡದಲ್ಲಿ ಕರೆಯಲಾಗ್ತದೆ. ಯಾವ ಖಂಡದಲ್ಲಿ? ಯುರೋಪ್ ಖಂಡದಲ್ಲಿ ಈ ಮಣ್ಣನ್ನು ಏನೆಂದು ಕರೆಯಲಾಗ್ತದೆ? ಚೆರ್ನೋಜಮ್ ಮಣ್ಣು ಅಂತ ಕರೆಯಲಾಗ್ತದೆ. ಈ ಕಪ್ಪು ಮಣ್ಣು ಅತಿ ಹೆಚ್ಚು ನೀರನ್ನು ಹಿಡಿದುಕೊಳ್ಳುವಂತಹ ಸಾಮರ್ಥ್ಯ ಮತ್ತು ಗಾತ್ರವನ್ನು ಹೆಚ್ಚಿಸುವಂತಹ ಮಣ್ಣು ಇದು. ಅತಿ ಹೆಚ್ಚು ನೀರನ್ನು ಮತ್ತು ತನ್ನ ಗಾತ್ರವನ್ನು ಹೆಚ್ಚಿಸುವಂತಹ ಮಣ್ಣು ಇದು.
ಕಪ್ಪು ಮಣ್ಣು ಹೊಂದಿದಂತಹ ಪ್ರದೇಶಗಳಿಗೆ ಏನೆಂದು ಕರೆಯಲಾಗ್ತದೆ ಅಂತ ಕೇಳಿದಾಗ ಡೆಕ್ಕನ್ ಟ್ರ್ಯಾಪ್ ಅಥವಾ ದಖ್ಖನ್ ಪ್ರದೇಶ ಅಥವಾ ಡೆಕ್ಕನ್ ಪ್ರದೇಶ ಅಂತ ಕರೆಯಲಾಗ್ತದೆ. ಈ ಮಣ್ಣಿನಲ್ಲಿ ಅಧಿಕವಾಗಿ ಅಲ್ಯೂಮಿನಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಿಲಿಕಾನ್ ಕಂಡುಬರುವಂಥವು. ಕ್ವಶನ್ ಕೇಳೋಣ, ಕಪ್ಪು ಮಣ್ಣಿನಲ್ಲಿ ಕಂಡುಬರುವಂತಹ ಧಾತುಗಳು ಯಾವುವು ಅಂತ ಕೇಳೋಣ. ಅಲ್ಯೂಮಿನಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಮತ್ತು ಸಿಲಿಕಾನ್ ಅಧಿಕ ಪ್ರಮಾಣದಲ್ಲಿ ಕಂಡುಬರುವಂಥವು. ಈ ಮಣ್ಣು ಹತ್ತಿ ಬೆಳೆಗೆ ಬಹಳಷ್ಟು ಯೋಗ್ಯವಾದಂಥ ಮಣ್ಣು ಇದು. ಇದನ್ನು ಕ್ವಶನ್ ಕೇಳೋಣ, ಹತ್ತಿಗೆ ಯೋಗ್ಯವಾದಂತಹ ಮಣ್ಣು ಯಾವುದು? ಕಪ್ಪು ಮಣ್ಣು. ಈ ಮಣ್ಣು ಎಲ್ಲೆಲ್ಲಿ ಹಂಚಿಕೆಯಾಗಿದೆ ಅಂತ ನೋಡ್ತಾ ಹೋಗೋಣ. ಇದು ಮಹಾರಾಷ್ಟ್ರ, ಎಲ್ಲಿ? ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ್, ಆಂಧ್ರ ಪ್ರದೇಶ್, ಕರ್ನಾಟಕ, ತಮಿಳುನಾಡು ಈ ರಾಜ್ಯಗಳಲ್ಲಿ ಹಂಚಿಕೆಯಾಗಿರುವಂಥದ್ದು. ಅತಿ ಹೆಚ್ಚು ಯಾವ ರಾಜ್ಯದಲ್ಲಿ ಕಂಡುಬರ್ತದೆ ಈ ಕಪ್ಪು ಮಣ್ಣು ಅಂತ ಕೇಳಿದಾಗ ಅದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರ್ತದೆ. ಯಾವ ರಾಜ್ಯದಲ್ಲಿ? ಮಹಾರಾಷ್ಟ್ರ ರಾಜ್ಯದಲ್ಲಿ ಅತಿ ಹೆಚ್ಚು ಕಂಡುಬರುವಂಥದ್ದು. ಈ ಕಪ್ಪು ಮಣ್ಣಿನಲ್ಲಿ ಬೆಳೆಯಬಹುದಂತಹ ಪ್ರಮುಖವಾದ ಬೆಳೆಗಳು ಹತ್ತಿ, ಹತ್ತಿ, ಕಬ್ಬು, ಮೆಕ್ಕೆಜೋಳ, ಜೋಳ, ತರಕಾರಿಗಳು, ಗೋಧಿ ಮತ್ತು ಸಜ್ಜೆ. ಓಕೆ, ಇದಿಷ್ಟು ಕಪ್ಪು ಮಣ್ಣಿನ ಬಗ್ಗೆ. ಮೂರನೇದಾಗಿ ಕೆಂಪು ಮಣ್ಣು. ಈ ಕೆಂಪು ಮಣ್ಣು ರೂಪಾಂತರ ಶಿಲೆ, ಗ್ರಾನೈಟ್ ಶಿಲೆ ಮತ್ತು ನೀಸ ಶಿಲೆಗಳ ಶಿಥಿಲೀಕರಣದಿಂದ ನಿರ್ಮಾಣವಾಗಿರುವಂಥ ಮಣ್ಣು ಇದು. ಈ ಮಣ್ಣು ರೂಪಾಂತರ ಶಿಲೆ, ಗ್ರಾನೈಟ್ ಶಿಲೆ, ನೀಸ ಶಿಲೆಗಳ ಶಿಥಿಲೀಕರಣದಿಂದ ನಿರ್ಮಾಣವಾಗಿರುವಂಥದ್ದು. ಈ ಮಣ್ಣು ಭಾರತದಲ್ಲಿ ಐದು ಪಾಯಿಂಟ್ ಒಂದು ಎಂಟು ನೋಡಿ, ಐದು ಪಾಯಿಂಟ್ ಒನ್ ಏಟ್ ಐದು ಪಾಯಿಂಟ್ ಒನ್ ಏಟ್ ಲ್ಯಾಕ್ ಚದರ ಕಿಲೋಮೀಟರ್ ವಿಸ್ತಾರವಾಗಿ ಹರಡಿಕೊಂಡಿರುವಂಥದ್ದು. ದಕ್ಷಿಣ ಭಾರತದ ಪೂರ್ವ ಭಾಗದಲ್ಲಿ ಈ ಮಣ್ಣು ಹೆಚ್ಚಾಗಿ ಕಂಡುಬರ್ತದೆ. ದಕ್ಷಿಣ ಭಾರತದ ಯಾವ ಭಾಗದಲ್ಲಿ? ಪೂರ್ವ ಭಾಗದಲ್ಲಿ. ದಕ್ಷಿಣ ಭಾರತದ ಪೂರ್ವ ಭಾಗದಲ್ಲಿ ಈ ಮಣ್ಣು ಹೆಚ್ಚಾಗಿ ಕಂಡುಬರುವಂಥದ್ದು. ಈ ಕೆಂಪು ಮಣ್ಣು ಸಾರಿ ಈ ಕೆಂಪು ಮಣ್ಣು ಹೆಚ್ಚಾಗಿ ಕಬ್ಬಿಣ ಅಂಶವನ್ನು ಹೊಂದಿರುವಂಥದ್ದು. ಹಾಗಾಗಿ ಈ ಮಣ್ಣು ಕೆಂಪಾಗಿ ಕಾಣ್ತದ. ಅತಿ ಹೆಚ್ಚು ಕಬ್ಬಿಣ ಅಂಶವನ್ನು ಹೊಂದಿರುವಂಥ ಮಣ್ಣು ಯಾವುದು ಅಂತ ಕೇಳೋಣ ಕ್ವಶನ್, ಕೆಂಪು ಮಣ್ಣು. ಹಾಗಾಗಿ ಇದು ಕೆಂಪಾಗಿ ಕಾಣ್ತದ. ಓಕೆ, ಭಾರತದ ದೇಶದಲ್ಲೇ ಜಾರ್ಖಂಡಿನ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಿಂದ ತಮಿಳುನಾಡಿನ ಕನ್ಯಾಕುಮಾರಿವರೆಗೆ ಈ ಮಣ್ಣು ವಿಸ್ತರಿಸಿಕೊಂಡಿರುವಂಥದ್ದು. ಈ ಮಣ್ಣು ಎಲ್ಲಿಂದ ಎಲ್ಲಿವರೆಗೆ ಅಂತ ಕೇಳಿದಾಗ ಇದು ಜಾರ್ಖಂಡ್ ರಾಜ್ಯದ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಿಂದ ಹಿಡಿದು ತಮಿಳುನಾಡಿನ ಕನ್ಯಾಕುಮಾರಿವರೆಗೆ ವಿಸ್ತಾರವಾಗಿರುವಂಥ ಮಣ್ಣು ಯಾವುದು? ಕೆಂಪು ಮಣ್ಣು. ಈ ಕೆಂಪು ಮಣ್ಣು ಯಾವ್ಯಾವ ರಾಜ್ಯಗಳಲ್ಲಿ ಹಂಚಿಕೆಯಾಗಿರುವಂಥದ್ದು ನೋಡ್ತಾ ಹೋಗೋಣ. ಇದು ಪ್ರಮುಖವಾಗಿ ತಮಿಳುನಾಡು, ಜಾರ್ಖಂಡ್, ಆಂಧ್ರ ಪ್ರದೇಶ್, ದಕ್ಷಿಣ ಕರ್ನಾಟಕದ ನೋಡಿ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಗೋವಾ, ಒರಿಸ್ಸಾ, ಅಸ್ಸಾಂ, ಮಣಿಪುರ್, ನಾಗಾಲ್ಯಾಂಡ್ ಮತ್ತು ಇತ್ಯಾದಿ ಬರಲ್ಲ. ಓಕೆ, ಅತಿ ಹೆಚ್ಚು ಕೆಂಪು ಮಣ್ಣು ಹೊಂದಿರುವಂತಹ ರಾಜ್ಯ ಯಾವುದು ಅಂತ ಕೇಳೋಣ ಕ್ವಶನ್. ಇದನ್ನು ಕೂಡ ಯಾವುದು ಅಂತ ಕೇಳಿದಾಗ ಅದು ತಮಿಳುನಾಡು ರಾಜ್ಯ. ಅತಿ ಹೆಚ್ಚು ಕೆಂಪು ಮಣ್ಣು ಹೊಂದಿರುವಂಥ ರಾಜ್ಯ ಅದು ತಮಿಳುನಾಡು. ಈ ಕೆಂಪು ಮಣ್ಣಿನಲ್ಲಿ ಬೆಳೆಯಬಹುದಂತಹ ಬೆಳೆಗಳು ಕಬ್ಬು, ಭತ್ತ, ಗೋಧಿ, ಆಲೂಗಡ್ಡೆ, ನೆಲಗಡಲೆ, ತಂಬಾಕು ಮತ್ತು ತರಕಾರಿಗಳು. ಈಗ ನಾವು ಭಾರತದಲ್ಲಿ ಕಂಡುಬರುವಂತಹ ನಾಲ್ಕನೇ ಮಣ್ಣಿನ ವಿಧ ನೋಡ್ತಾ ಹೋಗೋಣ, ಜಂಬಿಟ್ಟಿಗೆ ಮಣ್ಣು. ಈ ಮಣ್ಣು ಎರಡುನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯಾಗುವಂಥ ಪ್ರದೇಶದಲ್ಲೇ ಕಂಡುಬರುವುದು. ಅಷ್ಟು ಎರಡುನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೇಕಾಗ್ತದೆ ಈ ಮಣ್ಣಿಗೆ. ಈ ಮಣ್ಣು ಭಾರತದಲ್ಲಿ ಎರಡು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿಕೊಂಡಿರುವಂಥದ್ದು. ಈ ಮಣ್ಣು ಹೆಚ್ಚಿನ ಮಳೆಯಿಂದ ಆ ಮಣ್ಣಿನಲ್ಲಿರುವಂತಹ ಸುಣ್ಣದ ಅಂಶ ಮತ್ತು ಸಿಲಿಕೇಟ್ ಖನಿಜಾಂಶಗಳು ಕರಗಿ ಹೋಗಿರುವಂಥವು. ಈ ಮಣ್ಣಿನಲ್ಲಿ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಖನಿಜಾಂಶಗಳು ಹೇರಳವಾಗಿರುವಂಥದ್ದು. ಈ ಮಣ್ಣಿನಲ್ಲೇ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಖನಿಜಾಂಶಗಳು ಹೇರಳವಾಗಿರುತ್ತವೆ. ಈ ಮಣ್ಣು ಕೂಡ ಕೆಂಪಾಗಿ ಕಾಣ್ತದ. ಇಟಂಗಿ ತಯಾರಿಸಲು ಉಪಯೋಗಿಸುವರು. ಜಂಬಿಟ್ಟಿಗೆ ಮಣ್ಣು ಇದು ಬಹಳಷ್ಟು ಗಟ್ಟಿಯಾಗಿರುವುದರಿಂದ ಇದನ್ನು ಇಟ್ಟಂಗಿ ತಯಾರಿಸಲು ಉಪಯೋಗಿಸುವರು. ಈ ಜಂಬಿಟ್ಟಿಗೆ ಮಣ್ಣು ಯಾವ್ಯಾವ ರಾಜ್ಯದಲ್ಲಿ ಹೆಚ್ಚು ಹಂಚಿಕೆಯಾಗಿದೆ ಎಂಬುದನ್ನು ನೋಡ್ತಾ ಹೋಗೋಣ. ಇದು ಪೂರ್ವ ಘಟ್ಟಗಳು ನೋಡಿದಾಗ ಇಲ್ಲಿ ಅತಿ ಹೆಚ್ಚಾಗಿ ಪೂರ್ವ ಘಟ್ಟಗಳಲ್ಲಿ, ಪಶ್ಚಿಮ ಘಟ್ಟಗಳಲ್ಲಿ, ಹಿಮಾಲಯದ ಪಾದ ಬೆಟ್ಟಗಳಲ್ಲಿ, ಪೂರ್ವೋತ್ತರ ರಾಜ್ಯಗಳಲ್ಲಿ ಕೂಡ ಹರಡಿಕೊಂಡಿರುವಂಥದ್ದು. ವಿಂಧ್ಯ ಮತ್ತು ಸಾತ್ಪುರ ಬೆಟ್ಟಗಳಲ್ಲಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಹಂಚಿಕೆಯಾಗಿರುವಂಥದ್ದು. ನೋಡಿ, ಆಲ್ಮೋಸ್ಟ್ ಈ ಇವುಗಳಲ್ಲಿ ಅತಿ ಹೆಚ್ಚು ಮಳೆ ಬೀಳುವುದರಿಂದ ಈ ಮಣ್ಣು ನಿರ್ಮಾಣವಾಗಿರುವಂಥದ್ದು. ಯಾವುದು? ಜಂಬಿಟ್ಟಿಗೆ ಮಣ್ಣು. ತೋಟಗಾರಿಕಾ ಬೆಳೆಗಳಿಗೆ ಅತ್ಯಂತ ಯೋಗ್ಯವಾದ ಮಣ್ಣು ನೋಡ್ರಿ ಇದು. ತೋಟಗಾರಿಕೆ ಬೆಳೆಗಳಿಗೆ ಅತ್ಯಂತ ಯೋಗ್ಯವಾದ ಮಣ್ಣು ಯಾವುದು? ಅದು ಜಂಬಿಟ್ಟಿಗೆ ಮಣ್ಣು. ಅತಿ ಹೆಚ್ಚು ಜಂಬಿಟ್ಟಿಗೆ ಮಣ್ಣು ಯಾವ ರಾಜ್ಯದಲ್ಲಿ ಕಂಡುಬರ್ತದೆ ಅಂತ ಕೇಳಿದಾಗ ಅದು ಮೇಘಾಲಯ ರಾಜ್ಯ. ಮೇಘಾಲಯ ರಾಜ್ಯದಲ್ಲಿ ಅತಿ ಹೆಚ್ಚು ಜಂಬಿಟ್ಟಿಗೆ ಮಣ್ಣು ಕಂಡುಬರುವಂಥದ್ದು. ಈ ಜಂಬಿಟ್ಟಿಗೆ ಮಣ್ಣಿನಲ್ಲಿ ಬೆಳೆಯುವಂತಹ ಪ್ರಮುಖವಾದ ಬೆಳೆಗಳು ಚಹಾ, ಗೋಡಂಬಿ, ಕಾಫಿ, ರಬ್ಬರ್, ತೆಂಗು ಮತ್ತು ಇತ್ಯಾದಿ. ಓಕೆ, ಈಗ ಎಷ್ಟನೇ ವಿಧ? ಐದನೇ ವಿಧ ಮರುಭೂಮಿ ಮಣ್ಣು. ಸ್ಥಳೀಯ ಶಿಲೆಗಳ ಶಿಥಿಲೀಕರಣದಿಂದ ಮರುಭೂಮಿ ಮಣ್ಣು ಉತ್ಪತ್ತಿಯಾಗಿರುವಂಥದ್ದು. ಸ್ಥಳೀಯ ಶಿಲೆಗಳ ಶಿಥಿಲೀಕರಣದಿಂದ ನಿರ್ಮಾಣವಾಗಿರುವಂಥ ಮಣ್ಣು ಇದು ಮರುಭೂಮಿ ಮಣ್ಣು. ಓಕೆ, ಇದು ಭಾರತದಲ್ಲಿ ಒಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿಕೊಂಡಿರುವಂಥದ್ದು. ಈ ಮಣ್ಣಿನಲ್ಲೇ ಈ ಮಣ್ಣು ಹೆಚ್ಚು ಉಷ್ಣಾಂಶ ಅತಿ ಕಡಿಮೆ ಬೀಳುವಂಥ ಪ್ರದೇಶದಲ್ಲಿ ಕಂಡುಬರ್ತದೆ. ಈ ಮಣ್ಣು ಎಲ್ಲಿ ಕಂಡುಬರ್ತದ? ಅತಿ ಹೆಚ್ಚು ಉಷ್ಣಾಂಶವಿರುವಂಥ ಭಾಗದಲ್ಲೇ ಮತ್ತು ಅತಿ ಕಡಿಮೆ ಮಳೆಯಾಗುವಂಥ ಪ್ರದೇಶದಲ್ಲಿ ಇದು ಕಂಡುಬರುವಂಥ ಮಣ್ಣು ಇದು. ಈ ಮಣ್ಣಿನಲ್ಲಿ ಉಪ್ಪಿನಾಂಶ ಬಹಳಷ್ಟು ಇರುವಂಥದ್ದು. ಸಾರಜನಕ ಏನ್ರಿ ಸಾರಜ ಸಾರಜನಕ ಮತ್ತು ಜೈವಿಕ ಅಂಶಗಳ ಕೊರತೆ ಇರುವುದು. ಆದರೆ ರಂಜಕದ ಅಂಶ ಅಧಿಕವಾಗಿರ್ತದೆ. ಮರುಭೂಮಿ ಮಣ್ಣಿನಲ್ಲಿ ರಂಜಕದ ಅಂಶ ಅತಿ ಹೆಚ್ಚಾಗಿರುವಂಥದ್ದು. ರಂಜಕದ ಅಂಶ ಹೆಚ್ಚಾಗಿರುವಂಥ ಮಣ್ಣು ಯಾವುದು? ಅದು ಮರುಭೂಮಿ ಮಣ್ಣು.
ಈ ಮರುಭೂಮಿ ಮಣ್ಣು ಮುಖ್ಯವಾಗಿ ನಾಲ್ಕು ರಾಜ್ಯಗಳಲ್ಲಿ ಹಂಚಿಕೆಯಾಗಿದೆ. ಆ ನಾಲ್ಕು ರಾಜ್ಯಗಳು ಯಾವುವು ಅಂತ ನೋಡಿದಾಗ, ಒಂದು ರಾಜಸ್ಥಾನ್, ಎರಡು ದಕ್ಷಿಣ ಪಂಜಾಬ, ಮೂರು ಉತ್ತರ ಗುಜರಾತ್ ಮತ್ತು ಹರಿಯಾಣ. ಅಂದರೆ ರಾಜಸ್ಥಾನ್, ಪಂಜಾಬ್, ಗುಜರಾತ್ ಮತ್ತು ಹರಿಯಾಣ ನಾಲ್ಕು ರಾಜ್ಯಗಳಲ್ಲಿ ಹಂಚಿಕೆಯಾಗಿರುವಂಥ ಮಣ್ಣು ಇದು. ಯಾವುದು? ಮರುಭೂಮಿ ಮಣ್ಣು. ಇಂದು ಭಾರತದ ಥಾರ್ ಮರುಭೂಮಿಗೆ ನೋಡಿ, ಇಂದು ಭಾರತದ ಥಾರ್ ಮರುಭೂಮಿಗೆ ಇಂದಿರಾ ಗಾಂಧಿ ಕಾಲುವೆಯಿಂದ, ನರ್ಮದಾ ಕಾಲುವೆಯಿಂದ, ಚಂಬಲ್ ಕಾಲುವೆಗಳ ಮೂಲಕ ನೀರನ್ನು ಪೂರೈಸಿ ಕೃಷಿ ಮಾಡಲಾಗ್ತದ. ನೋಡಿ, ಈ ಥಾರ್ ಮರುಭೂಮಿಗೆ ಇಂದಿನ ಆಧುನಿಕ ಯುಗದಲ್ಲೇ ಇಂದಿರಾ ಗಾಂಧಿ ಕಾಲುವೆ, ನರ್ಮದಾ ಕಾಲುವೆ, ಚಂಬಲ್ ಕಾಲುವೆಗಳ ಮೂಲಕ ನೀರನ್ನು ಪೂರೈಸಿ ಇಲ್ಲಿ ರೈತರು ಕೃಷಿಯನ್ನು ಮಾಡ್ತಾ ಇರುತ್ತಾರೆ. ಓಕೆ, ಇಲ್ಲಿ ಬೆಳೆಯಬಹುದಂಥ ಪ್ರಮುಖವಾದ ಬೆಳೆಗಳು ಸಜ್ಜೆ, ಜೋಳ ಮತ್ತು ಗೋಧಿ ಪ್ರಮುಖವಾದ ಬೆಳೆಗಳು. ಓಕೆ, ಇನ್ನು ಭಾರತದಲ್ಲಿ ಕಂಡುಬರುವಂತಹ ಆರನೇ ಮಣ್ಣಿನ ವಿಧ ಅದು ಕಾಡು ಮಣ್ಣು. ಕಾಡು ಮಣ್ಣು ಕಾಡುಗಳಲ್ಲಿನ ಜೈವಿಕ ಪದಾರ್ಥಗಳ ಸಂಯೋಜನೆಯಿಂದ ನಿರ್ಮಾಣವಾದಂಥ ಮಣ್ಣು ಇದು. ಕಾಡುಗಳಲ್ಲಿ ಜೈವಿಕ ಪದಾರ್ಥಗಳ ಸಂಯೋಜನೆಯಿಂದ ನಿರ್ಮಾಣವಾದ ಮಣ್ಣು ಯಾವುದು ಅಂತ ಕೇಳಿದಾಗ ಅದು ಕಾಡು ಮಣ್ಣು. ಇದು ಭಾರತದಲ್ಲಿ ಐದು ಪಾಯಿಂಟ್ ಎಂಟು ಐದು ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿಕೊಂಡಿರುವಂಥದ್ದು. ಅತಿ ಹೆಚ್ಚು ಜೈವಿಕಾಂಶಗಳನ್ನು ಕಂಡುಬರುವಂಥದ್ದು, ಅತಿ ಹೆಚ್ಚು ಜೈವಿಕಾಂಶ ಕಂಡುಬರುವಂಥ ಮಣ್ಣು ಇದು. ಈ ಮಣ್ಣಿನಲ್ಲಿ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿ ಬೆಳೆಯಬಹುದು. ರಾಸಾಯನಿಕ ಗೊಬ್ಬರವನ್ನು ಈ ಮಣ್ಣಿನಲ್ಲಿ ಉಪಯೋಗಿಸಿ ಬೆಳೆಗಳನ್ನು ತೆಗೆಯಬಹುದು. ಎಲ್ಲೆಲ್ಲಿ ಹಂಚಿಕೆಯಾಗಿದೆ ನೋಡ್ತಾ ಹೋಗೋಣ. ಕಾಡು ಮಣ್ಣು ಇದು ಹಿಮಾಲಯದ ಇಳಿಜಾರು ಪ್ರದೇಶದಲ್ಲೇ, ಎಲ್ಲಿ ಹಿಮಾಲಯದ ಇಳಿಜಾರು ಪ್ರದೇಶದಲ್ಲಿ ಮತ್ತು ಪೂರ್ವ ಘಟ್ಟಗಳು, ಪರ್ಯಾಯ ದ್ವೀಪದಲ್ಲೇ, ಪ್ರಸ್ಥಭೂಮಿ ಕಾಡುಗಳಲ್ಲಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಈ ಕಾಡು ಮಣ್ಣು ಹೆಚ್ಚಾಗಿ ಕಂಡುಬರುವಂಥದ್ದು. ಇಲ್ಲಿ ಬೆಳೆಯಬಹುದಂತಹ ಪ್ರಮುಖ ಬೆಳೆಗಳು, ಕಾಡು ಮಣ್ಣಿನಲ್ಲಿ ಬೆಳೆಯಬಹುದಂಥ ಬೆಳೆಗಳು ನೋಡಿದಾಗ ಚಹಾ, ಕಾಫಿ, ಮಸಾಲೆ ಪದಾರ್ಥಗಳು, ಹಣ್ಣುಗಳು, ಗೋಧಿ ಮತ್ತು ಮೆಕ್ಕೆಜೋಳ. ಓಕೆ, ಭಾರತದಲ್ಲಿ ಕಂಡುಬರುವಂಥ ಏಳನೇ ಮಣ್ಣಿನ ವಿಧ ಅದು ಜೌಗು ಮಣ್ಣು. ಜೌಗು ಮಣ್ಣು ಇದು ಆರ್ದ್ರತಾ ವಲಯಗಳಲ್ಲಿ ಅಧಿಕ ಪ್ರಮಾಣದ ಜೈವಿಕ ಅಂಶಗಳು ಸಂಚಯನದಿಂದ ನಿರ್ಮಾಣವಾದಂಥ ಮಣ್ಣು ಯಾವುದು? ಆ ಜೌಗು ಮಣ್ಣು ಅಥವಾ ಸಸ್ಯಾಂಗಾರ ಮಣ್ಣು ಅಂತ ಕರೆಯಲಾಗ್ತದ. ಈ ಮಣ್ಣು ಬತ್ತಿದ ನದಿಯ ಬಯಲು ಮತ್ತು ಕರಾವಳಿಗಳಲ್ಲಿ ಹಾಗೂ ಸರೋವರಗಳಲ್ಲಿ ಅವುಗಳ ದಂಡೆಗಳಲ್ಲಿ ಕಂಡು ನಿರ್ಮಾಣವಾಗಿರುವಂಥ ಮಣ್ಣು ಇದು. ಈ ಮಣ್ಣು ಬತ್ತಿದ ನದಿಯ ಬಯಲು, ಬತ್ತಿದ ನದಿಯ ಬಯಲು ಆಗಿರಬಹುದು ಮತ್ತು ಕರಾವಳಿಯಲ್ಲಿ ಮತ್ತು ಸರೋವರಗಳು ಅವುಗಳ ದಂಡೆಗಳಲ್ಲಿ ಈ ಮಣ್ಣು ನಿರ್ಮಾಣವಾಗಿರುವಂಥದ್ದು. ಈ ಮಣ್ಣಿನಲ್ಲಿ ಆಮ್ಲದ ಅಂಶ ಹೆಚ್ಚಾಗಿರ್ತದೆ, ಅತಿ ಹೆಚ್ಚು ಆಮ್ಲದ ಅಂಶ ಹೆಚ್ಚಾಗಿರ್ತದೆ ಜೌಗಿ ಮಣ್ಣಿನಲ್ಲಿ. ಉಪ್ಪಿನ ಅಂಶವೂ ಕೂಡ ಅಧಿಕವಾಗಿರ್ತದೆ. ನೀರು ನಿಂತು ನಿಂತಲ್ಲಿ ಜೌಗು ಪ್ರದೇಶ ನಿರ್ಮಾಣವಾಗಿರುವುದರಿಂದ ಅಲ್ಲಿ ಉಪ್ಪಿನ ಅಂಶ ಅಧಿಕವಾಗಿರ್ತದೆ. ಈ ಮಣ್ಣು ಎಲ್ಲೆಲ್ಲಿ ಹಂಚಿಕೆಯಾಗಿದೆ ನೋಡ್ತಾ ಹೋಗೋಣ. ಈ ಮಣ್ಣು ಅತಿ ಹೆಚ್ಚು ಒರಿಸ್ಸಾ, ಪಶ್ಚಿಮ ಬಂಗಾಳ, ಆಂಧ್ರ ಪ್ರದೇಶ್, ತಮಿಳುನಾಡು, ಬಿಹಾರ, ಉತ್ತರಾಂಚಲದಲ್ಲಿ ಹಂಚಿಕೆಯಾಗಿರುವಂಥದ್ದು. ನೋಡಿ, ಲಾಸ್ಟ್ ಮಣ್ಣಿನ ವಿಧ ಲವಣ ಮತ್ತು ಕ್ಷಾರಯುಕ್ತ ಮಣ್ಣು. ಈ ಮಣ್ಣು ಭಾರತದಲ್ಲಿ ಕೇವಲ ಅರವತ್ತೆಂಟು ಸಾವಿರ ಚದರ ಕಿಲೋಮೀಟರ್ ವಿಸ್ತಾರವಾಗಿ ಹರಡಿಕೊಂಡಿರುವಂಥದ್ದು. ಈ ಮಣ್ಣು ಶುಷ್ಕ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ಎಲ್ಲಿ? ಶುಷ್ಕ ಪ್ರದೇಶಗಳಲ್ಲಿ. ಈ ಮಣ್ಣು ಸೋಡಿಯಂ, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂಗಳಿಂದ ಕೂಡಿಕೊಂಡಿರುತ್ತದೆ. ಈ ಮಣ್ಣು ಸೋಡಿಯಂ, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂಗಳಿಂದ ಕೂಡಿಕೊಂಡಿರುತ್ತದೆ. ಬೇಸಿಗೆ ಕಾಲದಲ್ಲಿ ಈ ಮಣ್ಣು ಬಹಳಷ್ಟು ಗಟ್ಟಿಯಾಗಿರುತ್ತದೆ. ಬೇಸಿಗೆ ಕಾಲದಲ್ಲಿ ಈ ಮಣ್ಣು ಗಟ್ಟಿಯಾಗಿರುವಂಥದ್ದು ಮತ್ತು ಮಳೆಗಾಲದಲ್ಲಿ ರಾಡಿಯಾಗಿರುವಂಥ ಮಣ್ಣು ಇದು. ಯಾವುದು? ಕ್ಷಾರಯುಕ್ತ ಮಣ್ಣು. ಈ ಮಣ್ಣಿಗೆ ಬೇರೆ ಬೇರೆ ಹೆಸರುಗಳುಂಟು. ಈ ಮಣ್ಣಿಗೆ ರೇಹ, ಕಲ್ಹರ್ ಮಣ್ಣು ಅಂತ ಕರೆಯಲಾಗ್ತದ, ಉಸ್ಸಾರ್ ಮಣ್ಣು ಅಂತ ಕರೆಯಲಾಗ್ತದ, ರಾತ್ಕಾಲ್, ಕರ್ಲಾ ಮಣ್ಣು, ಬೋಫನ್ ಮಣ್ಣು ಮುಂತಾದ ಹೆಸರುಗಳಿಂದ ಈ ಕರೆಯುವರು. ಇದು ಮಣ್ಣನ್ನು ರೇಹ, ಕಲ್ಹರ್, ಉಸ್ಸಾರ್, ರಾತ್ಖಾರ್, ಕರ್ಲಾ, ಬೋಫೆನ್ ಈ ಮುಂತಾದ ಹೆಸರುಗಳಿಂದ ಕರೆಯಲಾಗ್ತದೆ. ಈ ಮಣ್ಣು ಎಲ್ಲೆಲ್ಲಿ ಹಂಚಿಕೆಯಾಗಿದೆ ಎಂಬುದನ್ನು ನೋಡ್ತಾ ಹೋಗೋಣ. ಈ ಮಣ್ಣು ರಾಜಸ್ಥಾನದ ಮರುಭೂಮಿಯ ಅಂಚುಗಳಲ್ಲಿ, ರಾಜಸ್ಥಾನದ ಮರುಭೂಮಿಯ ಅಂಚುಗಳಲ್ಲಿ ಮತ್ತು ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್, ಬಿಹಾರ, ಮಹಾರಾಷ್ಟ್ರ ಈ ರಾಜ್ಯಗಳಲ್ಲಿ ಇದು ಚದುರಿದಂತೆ ಹಂಚಿಕೆ ಆಗಿರುವಂಥದ್ದು. ಈ ಕ್ಷಾರಯುಕ್ತ ಮಣ್ಣಿನಲ್ಲಿ ಬೆಳೆಯಬಹುದಂತಹ ಬೆಳೆಗಳು ನೋಡ್ತಾ ಹೋಗೋಣ. ಭತ್ತ ಯಾವುದ್ರಿ? ಭತ್ತ, ಗೋಧಿ, ಹತ್ತಿ, ಕಬ್ಬು, ತಂಬಾಕು ಇಂಥ ಬೆಳೆಗಳನ್ನು ಈ ಮಣ್ಣಲ್ಲಿ ಬೆಳೆಯಬಹುದು. ಓಕೆ, ಇದಿಷ್ಟು ಸ್ನೇಹಿತರೆ ಇವತ್ತಿನ ನಮ್ಮ ತರಗತಿ ಮಣ್ಣಿನ ಕೆಲವೊಂದು ಪ್ರಮುಖವಾದ ಅಂಶಗಳು. ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Okay, thank you for watching.